ಕುಮಟಾ ಪಟ್ಟಣ ಸ್ವಚ್ಛವಾಗಿದೆ ಎಂದರೆ ಅದಕ್ಕೆ ನಮ್ಮ ಪುರಸಭೆ ಪೌರಕಾರ್ಮಿಕರ ಶ್ರಮವೇ ಕಾರಣ ಎಂದು ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್ ಅಭಿಪ್ರಾಯಿಸಿದರು.
ಕುಮಟಾ ಪಟ್ಟಣದ ಪುರಭವನದಲ್ಲಿ ಮಂಗಳವಾರ ಆಯೋಜಿಸಿದ್ದ ಪೌರಕಾರ್ಮಿಕರ ದಿನಾಚರಣೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್ ಅವರು, ಕಷ್ಟಪಟ್ಟು ಕೆಲಸ ಮಾಡುವವರು ಪೌರಕಾರ್ಮಿಕರು. ಅವರು ಕಾಯಕ ಯೋಗಿಗಳು. ಪಟ್ಟಣದ ಪ್ರತಿಯೊಂದು ವಾರ್ಡ್ ಓಣಿಯಲ್ಲಿ ದಿನನಿತ್ಯ ಇವರ ಸೇವೆ ಜಾರಿಯಲ್ಲಿರುತ್ತದೆ. ಪೌರಕಾರ್ಮಿಕರಿಗೆ ತಮ್ಮದೇ ಆದ ಸಂಸಾರ ಇರುತ್ತದೆ. ಮಕ್ಕಳ ವಿದ್ಯಾಭ್ಯಾಸ, ಮನೆ ಸಂಪೂರ್ಣ ಜವಾಬ್ದಾರಿ ಹೊರುವವರು ತಾವು. ತಮಗೆ ಏನಾದರೂ ತೊಂದರೆಗಳಿದ್ದಲ್ಲಿ ಹೇಳಿಕೊಳ್ಳಿ. ಪೌರಕಾರ್ಮಿಕರಾದ ತಮ್ಮೆಲ್ಲರ ಸೇವೆಗೆ ಬೆಲೆ ಕಟ್ಟಲಾಗದು ಎಂದರು. ಪ್ರತಿಯೊಬ್ಬರು ಮನೆ ಮನೆಗಳಲ್ಲಿ ಸ್ವಚ್ಛತೆ ಕಾಯ್ದುಕೊಳ್ಳಬೇಕು. ನಮ್ಮ ಮಕ್ಕಳಿಗೂ ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸಬೇಕು ಎಂದು ಕರೆ ನೀಡಿದರು.
ನಮ್ಮ ಪುರಸಭೆಯಿಂದ ನಿಮ್ಗೆ ಎರಡು ಸಲ ಚೆಕ್ ಮಾಡಿಸ್ತಾರೆ ಅಲ್ವಾ? ಯಾಕೆ ಕೇಳಿದರೆ, ಇವಾಗ ಏನಾಗಿದೆ, ಪೌರ ಕಾರ್ಮಿಕರಲ್ಲಿ ಬಹಳ ಅವಘಡಗಳಾಗ್ತಾ ಇದ್ದಾವೆ. ನಿಮಗೆ ನಿಮ್ಮದೇ ಆದಂಥ ಒಂದು ಸಂಸಾರ ಇದೆ. ನಿಮ್ಮಲ್ಲಿ ಏನಾದರೂ ತೊಂದರೆಗಳಿದ್ದರೆ ಮುಖ್ಯ ಅಧಿಕಾರಿ ಇದ್ದಾರೆ, ಅಧ್ಯಕ್ಷರಿರ್ತಾರೆ, ಉಪಾಧ್ಯಕ್ಷರಿರ್ತಾರೆ. ನಿಮಗೇನಾದರೂ ತೊಂದರೆ ಆದರೆ ಅವರ ಹತ್ರ ದಯವಿಟ್ಟು ಹೇಳ್ಕೊಳ್ಳಿ. ನಿಮಗೆ ನಿಮ್ಮದೇ ಆದ ಸಂಸಾರ ಇದೆ ಅಂತ ಹೇಳಿದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ನೀವು ಮುಂದೆ ಬರಬೇಕು. ಆವಾಗ ಮಾತ್ರ ಒಂದು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ. ಇನ್ನು ಸ್ವಚ್ಛತೆಯ ಬಗ್ಗೆ ಹೇಳಬೇಕು ಅಂದರೆ ಪ್ರತಿ ಮನೆ ಮನೆಯಿಂದ ಸ್ವಚ್ಛತೆ ಆಗಬೇಕು. ಇದು ನಮ್ಮೆಲ್ಲ ಒಬ್ಬಿಬ್ಬರಿಂದ ಆಗುವಂತಹದ್ದಲ್ಲ, ಪ್ರತಿ ಮನೆಯಿಂದ ಆದರೆ ಮಾತ್ರ ಸಾಧ್ಯ. ಸಣ್ಣ ಮಕ್ಕಳಿಗೆ ಒಂದು ಕಾರ್ನಲ್ಲಿ ಹೋಗುವಾಗ ನೀವು ಇದನ್ನ ರೋಡಿಗೆ ಎಸಿಬಾರ್ದು ಅಂತ ಹೇಳಿದ್ರೆ ಆ ಪುಟ್ಟ ಮಕ್ಕಳು ಆ ಒಂದು ಅಲ್ಲೊಂದು ಡಸ್ಟ್ಬಿನ್ ಇದ್ದಿದ್ರೆ ಅವರು ಅದರಲ್ಲೇ ಹಾಕೊಳ್ತಾರೆ. ಆ ರೀತಿ ನಮ್ಮ ಮನೆಯಿಂದ ನಮ್ಮ ಮಕ್ಕಳಿಗೆ ನಾವೇ ಕಲಿಸಬೇಕು.
ಕಾರ್ಯಕ್ರಮವನ್ನು ಶಾಸಕರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ 33 ಪೌರಕಾರ್ಮಿಕರು ಹಾಗೂ 11 ಚಾಲಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪುರಸಭಾ ಉಪಾಧ್ಯಕ್ಷ ಮಹೇಶ್ ನಾಯ್ಕ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಸೂರ್ಯಕಾಂತಗೌಡ, ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ, ಪುರಸಭೆ ಸದಸ್ಯರು, ಪುರಸಭೆ ಸಿಬ್ಬಂದಿಗಳು ಇದ್ದರು. ಸಿಬ್ಬಂದಿ ಮೀನಾಕ್ಷಿ ಆಚಾರಿ ಸ್ವಾಗತಿಸಿದರು. ಯೋಗೇಶ್ ನಿರೂಪಿಸಿದರು. ಅನಿತಾ ಶೆಟ್ಟಿ ವಂದಿಸಿದರು. ಬಳಿಕ ಪೌರಕಾರ್ಮಿಕರ ದಿನಾಚರಣೆ ಅಂಗವಾಗಿ ಪೌರಕಾರ್ಮಿಕರಿಗೆ ಮತ್ತು ಅವರ ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳು ನಡೆದವು. ಸಂಗೀತ ಕುರ್ಚಿ, ಲಿಂಬು ಚಮಚ ಸೇರಿ ವಿವಿಧ ಆಟೋಟಗಳನ್ನು ಏರ್ಪಡಿಸಲಾಯಿತು. ಸ್ಪರ್ಧೆಯಲ್ಲಿ ಪಾಲ್ಗೊಂಡ ಪೌರಕಾರ್ಮಿಕರು ನೆರೆದಿದ್ದವರನ್ನು ರಂಜಿಸಿದರು. ಎಲ್ಲ ಪೌರಕಾರ್ಮಿಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. Canara Plus News, Kumta.